ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಜ್ಞಾತಿಗಳ ವಿಷಯವಾಗಿ ಕೃಷ್ಣನಿಗೂ ನಾರದನಿಗೂ ನಡೆದ ಸಂಭಾಷಣೆಯನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 81ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಪರಸ್ಪರ ಮಾತ್ಸರ್ಯ ಸ್ವಭಾವವುಳ್ಳ ಜ್ಞಾತಿಗಳು, ಬಂಧುಗಳು, ಮಿತ್ರರು, ಶತ್ರುಗಳು ಇವರನ್ನೆಲ್ಲ ವಶಮಾಡಿಕೊಳ್ಳುವುದು ಬಹಳ ಕಷ್ಟವಲ್ಲವೇ? ಅವರ ಮನಸ್ಸನ್ನು ಅನುವರ್ತಿಸಿ ಅವರನ್ನು ವಶಪಡಿಸಿಕೊಳ್ಳುವ ಬಗೆ ಹೇಗೆ ಎಂದು ಕೇಳಲು ಭೀಷ್ಮನು ಇದೇ ವಿಷಯವಾಗಿ ನಾರದನಿಗೂ ಶ್ರೀ ವಾಸುದೇವನಿಗೂ ನಡೆದ ಸಂಭಾಷಣೆಯೊಂದಿರುವುದು, ಅದನ್ನು ಹೇಳುವೆನು ಕೇಳು. ಒಮ್ಮೆ ವಾಸುದೇವನು ನಾರದನನ್ನು ನೋಡಿ, ಮಹರ್ಷಿ, ಪಂಡಿತನಲ್ಲದ ಮಿತ್ರನು, ಪಾಂಡಿತ್ಯವನ್ನು ಹೊಂದಿಯೂ ಸದ್ಬುದ್ಧಿಯಿಲ್ಲದ ಅಮಿತ್ರನು ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಳಲು ಅರ್ಹರಲ್ಲವಷ್ಟೇ. ನಿನ್ನ ಪೂರ್ಣ ಪ್ರಭಾವವನ್ನು, ನಿನಗೆ ನನ್ನಲ್ಲಿರುವ ಸ್ನೇಹವನ್ನು ನಾನು ಚೆನ್ನಾಗಿ ಬಲ್ಲೆನಾದುದರಿಂದ ನಿನ್ನಲ್ಲಿ ಕೆಲವು ವಿಷಯಗಳನ್ನು ಕೇಳಿ ತಿಳಿಯಬೇಕೆಂದಿರುವೆನು. ಈಗ ನಾನಾದರೂ ಹೆಸರಿಗೆ ಮಾತ್ರ ರಾಜನೆನಿಸಿಕೊಂಡಿದ್ದು ನನ್ನ ಜ್ಞಾತಿಗಳಿಗೆ ಊಳಿಗವನ್ನು ಮಾಡುತ್ತಿರುವೆನು. ಭೋಜ್ಯ ವಸ್ತುಗಳಲ್ಲಿ ಅರ್ಧವನ್ನು ಮಾತ್ರ ನಾನು ಭುಜಿಸುತ್ತಾ ಉಳಿದ ಅರ್ಧ ಭಾಗವನ್ನು ಜ್ಞಾತಿಗಳಿಗೆ ಕೊಟ್ಟು ಬಿಡುತ್ತಿರುವೆನು. ಆ ಜ್ಞಾತಿಗಳ ಬಾಯಿಂದ ಹೊರಡುವ ಕ್ರೂರ ವಾಕ್ಯಗಳನ್ನೆಲ್ಲ ಸಹಿಸಿಕೊಂಡು ಕೇಳಿಕೊಂಡು ಸಹಿಸುತ್ತಿರುವೆನು. ಅಗ್ನಿಗಾಗಿ ಮಥಿಸಲ್ಪಡುವ ಆರಣೆಯಂತೆ ಆ ಕ್ರೂರ ವಾಕ್ಯಗಳು ನನ್ನ ಮನಸ್ಸನ್ನು ಮಥಿಸುತ್ತಿವೆ. ಆ ಕ್ರೂರ ವಾಕ್ಯಗಳೆಂಬ ಜ್ವಾಲೆಗಳು ನನ್ನನ್ನು ದಹಿಸುತ್ತಿವೆ. ಬಲರಾಮನು ಬಹಳ ಬಲಾಧಿಕನು, ಗದನು ಸೌಕುಮಾರ್ಯದಲ್ಲಿಯೂ ಪ್ರದ್ಯುಮ್ನನು ಸೌಂದರ್ಯದಲ್ಲಿಯೂ ಬಹಳವಾಗಿ ಹೆಮ್ಮೆಗೊಂಡಿರತಕ್ಕವರು. ಯಾರೂ ನನ್ನ ಸಹಾಯಕ್ಕೆ ಒದಗುವವರಿಲ್ಲ. ಉಳಿದ ಅಂಧಕರು, ವೃಷ್ಣಿಗಳು, ಇನ್ನೂ ಇತರ ಯಾದವರು ಮಹಾಭಾಗ್ಯವಂತರಾಗಿ ಬಲಾಢ್ಯರೆನಿಸಿ ಯಾರನ್ನೂ ಲಕ್ಷ್ಯ ಮಾಡುವುದಿಲ್ಲ. ಅವರೆಲ್ಲರೂ ದೃಢ ಪ್ರತಿಜ್ಞೆಯುಳ್ಳವರು. ಅವರು ಯಾರ ಪಕ್ಷಕ್ಕಿಲ್ಲವೋ ಅಂತಹವರಿಗೆ ಏಳಿಗೆಯಿಲ್ಲದೆ ಅವರು ನಶಿಸುವರು. ಅವರು ಸೇರಿದ ಕಡೆಗೆ ಎಲ್ಲ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಆಹುಕನು, ಅಕ್ರೂರನು ಇವರಿಬ್ಬರು ಅನ್ಯೋನ್ಯ ಮಾತ್ಸರ್ಯದಿಂದ ತಮ್ಮ ತಮ್ಮ ಪಕ್ಷಕ್ಕೆ ನಾನು ಸೇರಲಿಲ್ಲವೆಂದು ಇಬ್ಬರು ನನ್ನನ್ನು ಅಲಕ್ಷ್ಯ ಮಾಡಿರುವರು. ಈಗ ನಾನು ಅವರಲ್ಲಿ ಯಾರ ಕಡೆಗೂ ಸೇರುವುದಕ್ಕೆ ಸಾಧ್ಯವಿಲ್ಲದಿದೆ. ಯಾರ ಕಡೆಗೆ ಸೇರಿದರೂ ಕಷ್ಟವೇ. ಯಾರ ಕಡೆಗೂ ಸೇರದೆ ಇಬ್ಬರನ್ನು ಅಲಕ್ಷ್ಯವಾಗಿ ಬಿಟ್ಟು ಬಿಡುವುದರಲ್ಲಿ ಇನ್ನೂ ಹೆಚ್ಚು ಕಷ್ಟವಿದೆ. ತನ್ನ ಇಬ್ಬರು ಮಕ್ಕಳು ಜೂಜಾಟಕ್ಕೆ ಕುಳಿತಾಗ ಹೆತ್ತ ತಾಯಿಗೆ ಹೇಗೋ ಹಾಗೆ ನಾನು ಇವರಿಬ್ಬರಲ್ಲಿ ಯಾರ ಜಯವನ್ನಾಗಲಿ ಹಾನಿಯನ್ನಾಗಲಿ ಕೋರುವ ಹಾಗಿಲ್ಲ. ಇವರಿಬ್ಬರ ಸ್ಥಿತಿಗಾಗಿ ನಾನು ಅನವರತವು ಕೊರಗಬೇಕಾಗಿ. ಆದುದರಿಂದ ನಾರದ, ಈ ಭಾಗದಲ್ಲಿ ನನಗೂ ಆ ನನ್ನ ಜ್ಞಾತಿಗಳಿಗೂ ಶ್ರೇಯಸ್ಕರವಾದ ದಾರಿಯೇನೆಂಬುದನ್ನು ನೀನು ತಿಳಿಸಬೇಕು ಎಂದನು. ಅದಕ್ಕೆ ಆ ನಾರದನು, ಓ ಮಹಾಬಾಹು ಕೃಷ್ಣ, ಪ್ರಪಂಚದಲ್ಲಿ ಮನುಷ್ಯನಿಗೆ ಬಾಹ್ಯಾಭ್ಯಂತರಗಳೆಂಬ ಎಂದರೆ ಹೊರಗಿನವರಿಂದ ಆದುದು ಮತ್ತು ತನ್ನವರಿಂದಾದುದು ಎಂಬ ಎರಡು ಬಗೆಯ ವಿಪತ್ತುಗಳುಂಟು. ಈಗ ಅಕ್ರೂರ ಭೋಜರೆಂಬ ಜ್ಞಾತಿಗಳಿಂದ ನಿನಗುಂಟಾದ ಕಷ್ಟವು ಅಭ್ಯಂತರವೆನಿಸುವುದು. ಇದು ನಿನ್ನ ಸ್ವಕಾರ್ಯದಿಂದಲೇ ಉಂಟಾದುದು. ಬಲರಾಮಾದಿಗಳೆಲ್ಲರೂ ಅಕ್ರೂರನ ಕುಲದವರು. ಅವರು ಇಷ್ಟದಿಂದಲೋ ಧನದಾಸೆಯಿಂದಲೋ ಮಾತಿನಿಂದಲೋ ಇತರರಲ್ಲಿ ದ್ವೇಷದಿಂದಲೋ ಅಕ್ರೂರನ ಪಕ್ಷದಲ್ಲಿ ಸೇರಿರುವರು. ನೀನಾದರೂ ಸಂಪಾದಿಸಿದ ಐಶ್ವರ್ಯವನ್ನು ಮತ್ತೊಬ್ಬನಿಗೆ ಕೊಟ್ಟು ಬಿಟ್ಟಿರುವೆ. ನಿನಗೆ ಬೇಕಾದವರೆಷ್ಟೋ ಮಂದಿಯಿದ್ದರು ಈ ನಿನ್ನ ಸ್ವಯಂಕೃತ ಅಪರಾಧದಿಂದಲೇ ವಿಪತ್ತನ್ನು ತಂದುಕೊಂಡೆ. ಬಾಯಿಂದ ಕಕ್ಕಿದ ಆಹಾರವನ್ನು ಹೇಗೋ ಹಾಗೆ ಕೊಟ್ಟು ಬಿಟ್ಟ ರಾಜ್ಯವನ್ನು ತಿರುಗಿ ನೀನೇ ಕಿತ್ತುಕೊಳ್ಳುವುದು ಯೋಗ್ಯವಲ್ಲ. ಬಭ್ರು ಮತ್ತು ಉಗ್ರಸೇನರು ಇವರಿಂದ ನೀನು ತಿರುಗಿ ರಾಜ್ಯವನ್ನು ತೆಗೆದುಕೊಳ್ಳುವುದು ಸಾಧ್ಯವೂ ಅಲ್ಲ. ನೀನು ನಿನ್ನ ಸ್ವೇಚ್ಛೆಯಿಂದಲೋ ಮತ್ತು ವಿಶೇಷವಾಗಿ ಜ್ಞಾತಿಗಳಲ್ಲಿ ಭೇದವುಂಟಾಗುವುದೆಂಬ ಭಯದಿಂದಲೋ ಅದನ್ನು ಹಿಂತಿರುಗಿ ತೆಗೆದುಕೊಳ್ಳುವುದು ನ್ಯಾಯವೂ ಅಲ್ಲ. ಒಂದು ವೇಳೆ ನಿನ್ನ ಯತ್ನವು ಸಿದ್ಧಿಸುವುದಾದರೂ ಅದಕ್ಕೆ ಬಹಳ ಶ್ರಮ ಪಡಬೇಕು, ಅತಿ ದುಷ್ಕರವಾದ ಸಾಹಸವನ್ನು ನಡೆಸಬೇಕು. ಆ ಪ್ರಯತ್ನದಿಂದ ಪ್ರಬಲವಾದ ಕ್ಷಯವು, ಧನ ನಾಶವು, ಕೊನೆಗೆ ಸಂಪೂರ್ಣ ನಾಶವೇ ಸಂಭವಿಸಬಹುದು. ಆದುದರಿಂದ ಕೃಷ್ಣ, ಈಗಿನ ಕಾರ್ಯಕ್ಕೆ ನೀನು ಲೋಹಮಯವಲ್ಲದ ಶಸ್ತ್ರವನ್ನು ಉಪಯೋಗಿಸಬೇಕು. ಅದು ಬಹಳ ಮೃದುವಾಗಿ ಹೃದಯವನ್ನು ಭೇದಿಸತಕ್ಕುದಾಗಿರಬೇಕು. ನೀನು ಅಂತಹ ಶಸ್ತ್ರವನ್ನು ಚೆನ್ನಾಗಿ ತೀಡಿ ನಿನ್ನ ಜ್ಞಾತಿಗಳ ನಾಲಿಗೆಗಳನ್ನು ಅದರಿಂದ ಕುಯ್ದು ಬಿಡಬೇಕು ಎಂದನು. ಆಗ ವಾಸುದೇವನು, ಓ ನಾರದ ಮುನೀಂದ್ರ, ಜ್ಞಾತಿಗಳ ನಾಲಿಗೆಯನ್ನು ಕತ್ತರಿಸತಕ್ಕುದಾಗಿ ಅವರ ಹೃದಯವನ್ನು ಭೇದಿಸತಕ್ಕ ಶಕ್ತಿಯುಳ್ಳ ಲೋಹಮಯವಲ್ಲದ ಮೃದುವಾದ ಶಸ್ತ್ರವು ಎಲ್ಲಿದೆ? ಅದಾವುದು? ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ನಾರದನು, ದೇವ ಕೇಳು, ಯಾವಾಗಲೂ ಶಕ್ತ್ಯನುಸಾರವಾಗಿ ಅನ್ನದಾನ ಮಾಡುವುದು, ತಾಳ್ಮೆ ರುಜು ಸ್ವಭಾವದಿಂದ ವರ್ತಿಸುವುದು, ಮೃದುವಾಗಿರುವುದು, ಅವರವರ ಯೋಗ್ಯತೆಗೆ ತಕ್ಕಂತೆ ಪೂಜಿಸುವುದು, ಸತ್ಯವಾಕ್ಕು, ಇವೆಲ್ಲ ಅಯೋಮಯವಲ್ಲದ, ಅಂದರೆ ಉಕ್ಕಿನಿಂದ ಮಾಡಲ್ಪಡದ ಮೃದುವಾದ ಶಸ್ತ್ರಗಳೆಂದು ತಿಳಿ. ಅವು ಮೃದುವಾಗಿದ್ದರೂ ಉಕ್ಕಿನಿಂದ ಮಾಡಲ್ಪಟ್ಟ ಆಯುಧಗಳಿಗಿಂತ ವಿಶೇಷ ಶಕ್ತಿಯುಳ್ಳವುಗಳು. ಜ್ಞಾತಿಗಳು ಕ್ರೂರ ವಾಕ್ಯದಿಂದಲೂ ದುರಾಲೋಚನೆಯಿಂದಲೂ ನಿನ್ನಲ್ಲಿ ವರ್ತಿಸುವಾಗ ಅವರ ಕ್ರೂರ ವಾಕ್ಯಗಳನ್ನು, ಕಠಿಣ ಹೃದಯವನ್ನು ನೀನು ಮೃದುವಾಕ್ಯಗಳಿಂದಲೇ ಅಡಗಿಸಬಹುದು. ಧೀರ ಸ್ವಭಾವವಿಲ್ಲದೆ, ಉದಾರ ಬುದ್ಧಿಯೂ ಇಲ್ಲದೆ, ಸಹಾಯಕರೂ ಇಲ್ಲದವನು ದೊಡ್ಡ ಕಾರ್ಯಭಾರವನ್ನು ವಹಿಸುವುದೆಂದರೆ ಸಾಧ್ಯವಿಲ್ಲ. ಸಮ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಎತ್ತುಗಳು ಎಂತಹ ಭಾರವನ್ನಾದರೂ ಆಯಾಸವಿಲ್ಲದೆ ಹೊರಬಲ್ಲವು. ಆದರೆ ವಿಷಮ ಪ್ರದೇಶಗಳಲ್ಲಿ ಒಳ್ಳೆ ಬಲಶಾಲಿಗಳಾದ ಎತ್ತುಗಳು ಹೊರತು ಬೇರೆ ಎತ್ತುಗಳು ಭಾರವನ್ನು ಹೊತ್ತುಕೊಂಡು ಹೋಗಲಾರವು.
ನೀನು ಈಗ ಯಾದವ ಸಂಘಕ್ಕೆಲ್ಲ ನಿಯಾಮಕ ನೆನೆಸಿರುವೆಯಲ್ಲವೇ? ಇದರ ಕಟ್ಟನ್ನು ಒಡೆದು ಬಿಟ್ಟರೂ ಇದರಿಂದ ಮಹಾನಾಶ ಉಂಟಾಗುವುದು. ಇದಕ್ಕೆ ಅಂತಹ ಅಪಾಯವೇನೂ ಬಾರದೆ ಕ್ಷೇಮದಿಂದಿರುವಂತೆ ಮಾಡುವ ಭಾರವು ನಿನ್ನದೇ ಆಗಿರುವುದು. ಇಂದ್ರಿಯ ಜಯವಿಲ್ಲದೆ, ವಿವೇಕವಿಲ್ಲದೆ, ತಾಳ್ಮೆಯಿಲ್ಲದೆ, ಧನತ್ಯಾಗವಿಲ್ಲದೆ ಎಂತಹ ಪ್ರಾಜ್ಞನಲ್ಲಿಯೂ ಗುಣಗಳು ನೆಲೆಸಿರಲಾರವು. ಆದುದರಿಂದ ಓ ಕೃಷ್ಣ, ಧನಕ್ಕೂ ಕೀರ್ತಿಗೂ ಆಯುರ್ವೃದ್ಧಿಗೂ ಕಾರಣವಾಗಿ ಜ್ಞಾತಿಗಳಲ್ಲಿ ದ್ವೇಷ ಬುದ್ಧಿಯಿಲ್ಲದೆ ಅವರನ್ನು ಸುರಕ್ಷಿತವಾಗಿ ಕಾಪಾಡುವ ದಾರಿಯನ್ನು ಯೋಚಿಸಿ ನೀನು ಅವರನ್ನು ಕ್ಷೇಮದಿಂದಿರಿಸು. ಪ್ರಭು, ಭೂತ ಭವಿಷ್ಯದ್ ವರ್ತಮಾನಗಳನ್ನೆಲ್ಲ ತಿಳಿದು ಸರ್ವಾಂತರ್ಯಾಮಿ ಎನಿಸಿದ ನಿನಗೆ ನಾನು ಹೇಳಿ ತಿಳಿಸಬೇಕಾದುದೇನಿದೆ? ಯಾದವರು, ಕುಕುರರು, ಭೋಜರು, ಅಂಧಕರು, ವೃಷ್ಣಿಗಳು ಇವರು ಮಾತ್ರವಲ್ಲ, ಎಲ್ಲ ಲೋಕಗಳು ಲೋಕಪತಿಗಳು ನಿನ್ನನ್ನು ಆಶ್ರಯಿಸಿ ನಿನ್ನನ್ನು ಪೂಜಿಸುತ್ತಿರುವರು. ತಪಸ್ವಿಗಳು ನಿನ್ನನ್ನೇ ಉಪಾಸಿಸುವರು. ನೀನು ಪ್ರಾಣಿವರ್ಗಕ್ಕೆಲ್ಲ ಗುರುವೆನಿಸಿರುವೆ. ನಿನ್ನ ಬಲದಿಂದಲೇ ಯಾದವರು ಯಾವ ಕಷ್ಟವನ್ನು ತಿಳಿಯದೆ ಸುಖಿಗಳಾಗಿರುವರು ಎಂದನು. ಇದು 71ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.